ಇವರು ಅದನ್ನೆಲ್ಲ ಬಿಟ್ಬಿಟ್ಟು ಇವತ್ತು ಹಣ ಕೋಟಿಗಟ್ಟಲೆ ಹಣ ಖರ್ಚು ಮಾಡಿದ್ದಾರೆ. ಒಂದೊಂದು ಪತ್ರಿಕೆಗೆ ನನ್ಗೆ ಗೊತ್ತಿಲ್ಲ ಎಷ್ಟೆಷ್ಟು, ಒಂದು 25-30 ಲಕ್ಷ ಆಗ್ಬೋದ ಒಂದೊಂದು ಪತ್ರಿಕೆಗೆ. ಎಷ್ಟು ಕೊಟ್ಟಿದಾರೋ ಗೊತ್ತಿಲ್ಲ, ಇವರು ಅಗ್ರಿಮೆಂಟ್ ಏನು ಮಾಡ್ಕೊಂಡಿದಾರೋ ಗೊತ್ತಿಲ್ಲ. ಆದ್ರೆ ಇವತ್ತು ಸರ್ಕಾರದಲ್ಲಿ ಮೊನ್ನೆನೂ ಕಾಂಗ್ರೆಸ್ ಮೀಟಿಂಗ್ ಆಯ್ತು, ಅದರಲ್ಲಿ ಹೇಳಿದ್ದಾರೆ ಹಣ ಕೊಡಿ ಹಣ. ನಾನು ಪತ್ರಿಕೆ ನೋಡಿದೆ ಬೆಳಗ್ಗೆ, ಹಣ ಕೊಡಿ ಹಣ ಕೊಡಿ, 2 ಕೋಟಿ ಕೊಡಿ, 50 ಕೋಟಿ, 20 ಕೋಟಿ ಇದೇ ಕೇಳಿದ್ದಾರೆ MLAಗಳೆಲ್ಲ. ನಮ್ಮ ಕೆಲವರೆಲ್ಲರೂ ಕೂಡ ಈ ಮೆಡಿಕಲ್ ಬಿಲ್ಗೆ ಕೊಡಕ್ಕೆ ಸರ್ಕಾರದ ಕೈಲಿ ಆಗ್ತಾ ಇಲ್ಲ. ಸರ್ಕಾರಿ ಆಸ್ಪತ್ರೆಯಲ್ಲಿ ಸಾಯ್ತಾ ಇರುವಂತ ರೋಗಿಗಳಿಗೆ ಬಂದು ಕ್ಯೂ ನಿಂತಿದ್ದಾರೆ, ಅವ್ರಿಗೆ ಮೆಡಿಕಲ್ ಬಿಲ್ ಕೊಡಕ್ಕೂ ನಿಮ್ ಕೈಲಿ ಯೋಗ್ಯತೆ ಇಲ್ಲ ಸರ್ಕಾರಕ್ಕೆ ಇವತ್ತು. ಇನ್ನು ನಾನು ಹೇಳೋದು, ಅಡ್ವರ್ಟೈಸ್ಮೆಂಟ್ ಕೊಡಕ್ಕೆ ನಿಮಗೆ ಇಷ್ಟ ಇದ್ರೆ ನಿಮ್ ಕಾಂಗ್ರೆಸ್ ಪಾರ್ಟಿದು ಐತಲ್ಲ ಬೇಕಾದಷ್ಟು ಕೋಟಿ ಕೋಟಿ ಕೊಡಿ, ಬೇಡ ಅಂತ ಹೇಳಿದಾರೆ ಯಾರು? ಕೊಡಿ ನೀವು, ನಮ್ದೇನು ಅಬ್ಜೆಕ್ಷನ್ ಇಲ್ಲ, ಕಾಂಗ್ರೆಸ್ ಪಾರ್ಟಿದ್ ಕೊಟ್ಕೊಳ್ಳಿ, ಏನ್ ಬೇಕೋ ಮಾಡ್ಕೊಳ್ಳಿ. ಹೇಳ್ತಾ ಇದ್ರು ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲೂ ಹಾಕಿ, ನಮ್ದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀವಿ. ಆದ್ರೆ ನೀವು ಇವತ್ತು ಟ್ಯಾಕ್ಸ್ ಪೇಯರ್ಸ್ ಹಣವನ್ನ ಬಳಕೆ ಮಾಡ್ಕೊಂಡು ಈ ತರ ತೆರಿಗೆ ವಂಚನೆ, ತೆರಿಗೆಯನ್ನ ವಂಚನೆ ಇದು, ತೆರಿಗೆ ವಂಚನೆ ಇದು, ತೆರಿಗೆಯನ್ನ ವಂಚನೆ ಮಾಡ್ತಾ ಇದ್ದಾರೆ. ಜನಕ್ಕೆ ಏನ್ ಬೇಕಾಗಿದೆ? ಜನ ಏನಕ್ಕೆ ತೆರಿಗೆ ಕೊಡ್ತಾರೆ? ಟ್ಯಾಕ್ಸ್ ಏನ್ ಕೊಡ್ತಾರೆ? ನಮ್ಮ ಮನೆ ಮುಂದೆ ರಸ್ತೆ ಹಾಕಿ, ನಮ್ಮ ಮನೆ ಕುಡಿಯೋ ನೀರು ಕೊಡಿ, ಬಸ್ ಫೆಸಿಲಿಟಿ ಚಂದ ಕೊಡಿ, ಮನೆ ಕಟ್ಕೊಡಿ, ಇದ್ರ ಬಗ್ಗೆ ಜನ ತೆರಿಗೆಯನ್ನ ಕೊಡೋದು. ರೂಲ್ಸ್ ಇರೋದೇ ಹಂಗೆ. ನಾವು ಹಾಕಿರ್ತೀರಿ ರೂಲ್ಸ್ ಇದ್ರಲ್ಲಿ ಯಾವ್ದಾವ್ದಕ್ಕೆ ಏನೇನು ಅಂತೇಳಿ, ಕಸ ತೆಗಿಯೋದಕ್ಕೆ ಇದನ್ನ ಅದನ್ನ ಬಿಟ್ಬಿಟ್ಟು ಕಸ ತೆಗಿಯೋದಕ್ಕೆ ನೀರ್ ಕೊಡಕ್ಕೆ ಬಿಟ್ರೆ ಇವರು ಕಾಂಗ್ರೆಸ್ ಪಾರ್ಟಿನ ಬೆಳವಣಿಗೆ ಮಾಡಕ್ಕೆ ಟ್ಯಾಕ್ಸ್ ಪೇಯರ್ಸ್ ಹಣನ ತಗೊಂತಾರೆ. ಇದು ಅಕ್ಷಮ್ಯ ಅಪರಾಧ ಅಲ್ವಾ? ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಈ ತರ ಮಾಡಕ್ ಹೋದ್ರೆ ಇದೊಂದು ಅಧ್ಯಕ್ಷರೇ, ಇದು ಕೇಂದ್ರ ಸರ್ಕಾರ ಈಗಾಗಲೇ ಆಕ್ಟ್ ಮಾಡಿಬಿಟ್ಟಿದೆ. ಪಾರ್ಲಿಮೆಂಟ್ ಅಲ್ಲಿ ಕಾಂಗ್ರೆಸ್ ಅವರು ಇದ್ರು, ಎಲ್ಲ ಪಾರ್ಟಿಯವರು ಇದ್ರು, ಅಲ್ಲಿ ವಿರೋಧ ಮಾಡಿದ್ರು. ಇಲ್ಲೂ ನಾವು ಬಿಲ್ ಮಾಡ್ತೀರಿ, ನಾವು ಬಿಲ್ ಮಾಡಿದ ತಕ್ಷಣನೇ ಈಗ ನೀವು ಬಿಲ್ ತಂದಿದ್ದೀರಾ, ವಾಕ್ ಸ್ವಾತಂತ್ರ್ಯದ ಬಗ್ಗೆ ಬಿಲ್ ತಂದಿದ್ದೀರಾ, ಪಾಸ್ ಮಾಡಿದ್ದೀರಾ, ಇದು ಅದೇನ ಕಾಯ್ದೆ ಆಗಿ ಬಂದ್ರೆ ನಾವೇನು ಮಾಡೋಕ್ಕಾಗಲ್ಲ, ಕಾಯ್ದೆನ ಪಾಲನೆ ಮಾಡೇಬೇಕು. ಕಾಯ್ದೆ ಬರಕ್ ಮುಂಚೆನೆ ಪೊಲೀಸವ್ರು ಕೇಸ್ ಹಾಕ್ತಾವ್ರೆ, ಇನ್ನು ಕಾಯ್ದೆನೇ ಬಂದಿಲ್ಲ, ಅವಾಗೆ ಪೊಲೀಸವ್ರು ಕೇಸ್ಗಳು ಶುರು ಮಾಡ್ಬಿಟ್ಟವ್ರೆ. ಇಲ್ಲಿ ಕಾಯ್ದೆ ಆಗಿರೋದು, ಕಾಯ್ದೆ ಆಗಿರೋದ್ರ ಬಗ್ಗೆ ಅಧ್ಯಕ್ಷರೇ, ಕಾಯ್ದೆ ಆಗಿರೋದ್ರ ಬಗ್ಗೆ ಇಲ್ಲಿ ವಿರೋಧ ಮಾಡಿ ಕೇಂದ್ರ ಸರ್ಕಾರ ಜೊತೆ ಕಾಲ್ ಕೆರ್ಕೊಂಡು ಜಗಳ ತೆಗಿಯಕ್ಕೆ ಹೊರಟಿದಾರಲ್ಲ, ಮಾಡ್ಲಿ, ಡಿಬೇಟ್ ಮಾಡ್ಲಿ. 2 ದಿನ ನೀವು ಅಧಿವೇಶನ ಎಕ್ಸ್ಟೆಂಡ್ ಮಾಡ್ತೀನಿ ಅಂತ ಹೇಳಿದ್ದೀರ, ಅದು ನಿಮ್ಮ ತೆವಲಿಗೆ. ಸರ್ಕಾರ ದುಡ್ಡು ಇದಕ್ಕೆಲ್ಲ ನಮ್ಗೆಲ್ಲ ಮಾಡ್ತಾ ಇರೋದು, ಪಬ್ಲಿಕ್ಗೋಸ್ಕರ ಏನ್ ಮಾಡ್ತಾ ಇಲ್ಲ ಇವರು. ಅವರ ಕಾಂಗ್ರೆಸ್ಸಿನ ವಿರೋಧ ವ್ಯಕ್ತ ಮಾಡೋಕ್ಕೋಸ್ಕರ ಅಧಿವೇಶನ ಕರೆದು ಮಾಡ್ತಾ ಇದ್ದಾರೆ, ಸರ್ಕಾರದ ಹಣ ಪೋಲ್ ಮಾಡ್ತಾ ಇದ್ದಾರೆ. ಅದನ್ನು ತಪ್ಪು, ಅದನ್ನು ವಿರೋಧ ಮಾಡ್ತೀವಿ ನಾವು. ಆದ್ರೆ ಇವತ್ತು ಅವರು ಮಾಡ್ತಾ ಇರೋವಂಥದ್ದು ಒಂದು ಕಾಂಗ್ರೆಸ್ಸಿನ ಒಂದು ತೆವಲು ತೀರ್ಸ್ಕೊಳಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಇದು ಒಳ್ಳೇದಲ್ಲ, ಇದು ಒಳ್ಳೇದಲ್ಲ. ಅದರಿಂದ ಈ ಗಾಂಧಿ ಏನ್ ಹೇಳವ್ರೆ, ಮಹಾತ್ಮ ಗಾಂಧೀಜಿ ಮುಗಿಸ್ತಾ ಇದ್ದೆ.
ಮುಗಿಸಿ, ಮುಗಿಸ್ಬೇಕಲ್ಲ.
ಇನ್ನ ಜಾಸ್ತಿ ಹೊತ್ತಾಗ್ಬೇಕಾ?
ಅಲ್ಲ, ಬೇಗ ಫಿನಿಶ್ ಮಾಡಿ.
ಅಲ್ಲ, ಗಾಂಧೀಜಿಯವರ ಆಶಯಗಳು ಏನಿತ್ತು ಅದು ಪ್ರಿಂಟ್ ಮಾಡಿಲ್ಲ. ಸತ್ಯಮೇವ ಜಯತೇನೂ ಇಲ್ಲ, ಸ್ವಚ್ಛ ಭಾರತ್ ಇಲ್ಲ, ಯಾವುದೂ ಇಲ್ಲ. ಅದಕ್ಕೆ ಅಡ್ವರ್ಟೈಸ್ಮೆಂಟ್ಗೆ ಇವ್ರಿಗೆ ಯೋಗ್ಯತೆ ಇಲ್ಲ, ಕಾಂಗ್ರೆಸ್ ಅವ್ರಿಗೆ ಹಣಕಾಸಿಲ್ಲ ಅದಕ್ಕೆ. ಒಂದೇ ಇಲ್ಲ, ಒಂದೇ ಒಂದೇ
ಆಯ್ತು, ಅವ್ರು ಮಾತಾಡೋ, ನೀವೆಲ್ಲ ಯಾಕೆ ಮಾತಾಡ್ತೀರಿ?
ಅಲ್ಲ, ಬಿಜೆಪಿ ಅವ್ರಿಗೆ ಇದೆ ನೈತಿಕತೆ ಇದೆ.
ನರೇಗಾದಲ್ಲೇ ಬರೋದು ಸ್ವಚ್ಛ ಭಾರತ. ಸ್ವಚ್ಛ ಭಾರತ ನರೇಗಾದಲ್ಲೇ ಬರೋದು,
ಕೇವಲ ಅಂದ್ರೆ ಏನು?
ಅದು
ಅದು ಒಂದು ಭಾಗ ನರೇಗಾದಲ್ಲಿ.
ಆಯ್ತು, ಅವ್ರು ಮುಗಿಸ್ಲಿ, ಅವ್ರು ಮಾತಾಡಿ
ಅದೇ
ಅಲ್ಲ, ಪದೇ
ಮುಗಿಸ್ಲಿ.
ಸ್ವಚ್ಛತೆ
ಪದೇ ಕೇವಲ ಅಂತ
ಅದಾದ್ಮೇಲೆ
ಕಾಂಟ್ರಾಕ್ಟ್
ಕಾಪಾಡೋದು ಒಂದು ಭಾಗ.
ಕುಡಿಬೇಕಾಯ್ತು.
ಅವ್ರು ಮಾತಾಡಿ ಮುಗಿಸ್ಲಿ. ಅವ್ರೆ, ನಿಮ್ಗೆ ಏನಾಗಿದೆ ಇಲ್ಲ ಆಗಾಗ ಮಾತಾಡ್ತೀರಿ?
ಶಿವಲಿಂಗೇಗೌಡ್ರೆ, ನಿಮ್ಗೆ ಅರ್ಥ ಆಗಲ್ಲ ಶಿವಲಿಂಗೇಗೌಡ್ರೆ.
ಆ ಮಾತಾಡಿ ಮುಗಿಸ್ಲಿ.
ಅಲ್ಲ ಶಿವಲಿಂಗೇಗೌಡ್ರೆ, ಓ ಶಿವಲಿಂಗ.
ಅಧ್ಯಕ್ಷರೇ, ನಾನು ಹೇಳುವಂಥದ್ದು, ಇವರು ನಿಜವಾಗೂ ಗಾಂಧಿಗೆ ಒಂದು ಗೌರವ ಕೊಡೋದಾಗಿದ್ರೆ, ಗಾಂಧೀಜಿಗೆ ಗೌರವ ಒಂದು ಅಂದ್ರೆ ಮನಸ್ಫೂರ್ತಿಯಾಗಿ ಅವ್ರಿಗೆ ಒಂದು ನಮನ ಸಲ್ಲಿಸೋದಾಗಿದ್ರೆ ಅವ್ರೇನ್ ಕೊಡ್ಬೇಕಾಯ್ತು?
ಇವರು ಅಧಿಕಾರದಲ್ಲಿದ್ದಾಗ ಯಾವುದನ್ನು ಅಡ್ವರ್ಟೈಸ್ಮೆಂಟ್ ಕೊಟ್ಟಿಲ್ಲ.
ಎಂಡ ಕುಡಿಬೇಡಿ ಅಂತ ಕೊಡ್ಬೇಕಾಯ್ತು, ಮದ್ಯಪಾನ ಮಾಡಬೇಡಿ, ಮನೆ ಹಾಳಾಗ್ತೈತೆ. ಗಾಂಧೀಜಿ ಹೇಳಿರೋ ವರ್ಡ್ ಅದು, ಮದ್ಯಪಾನ ಮಾಡಬೇಡಿ ಅಂತ. ಇವರು 2000 ಲೈಸೆನ್ಸ್ ಕೊಟ್ಟಿರೋರೆ, ಕುಡೀರಿ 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 ಅಂತ. ಇದು ಇದಕ್ಕೆಲ್ಲ ಹಣ ಅದ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರೆ ಜನ ಅಟ್ಲೀಸ್ಟ್ ನೋಡಿ ಒಂದ್ 2% ಆದ್ರೂ ಬಿಡೋರ ನಾವು ಕುಡಿಯೋದು. ಅದು ಬಿಟ್ಬಿಟ್ಟು ನೀವು ನಿಮ್ಮ ಕಾಂಗ್ರೆಸ್ನ ಅಡ್ವರ್ಟೈಸ್ಮೆಂಟ್ ಅನ್ನ ಸರ್ಕಾರ ದುಡ್ಡಲ್ಲಿ ಕೊಟ್ಟು ಮೋಸ ಮಾಡ್ತಾ ಇದ್ದೀರಾ ಜನರ ತೆರಿಗೆ ಹಣವನ್ನ. ಇದು ಅಕ್ಷಮ್ಯ ಅಪರಾಧ. ಒಂದ್ ಕಡೆ ಗಾಂಧೀಜಿಗೆ ಅವಮಾನ ಮಾಡಿದ್ದೀರಾ, ಅವ್ರು ಹೇಳ್ದೇ ಇರೋ ಪದಗಳನ್ನ ಹೇಳಿ ಗಾಂಧೀಜಿಗೆ ಅವಮಾನ ಮಾಡ್ತಾ ಇದ್ದೀರಾ, ಇನ್ನೊಂದ್ ಕಡೆ ಸರ್ಕಾರದ ದುಡ್ಡನ್ನ ಪೋಲ್ ಮಾಡ್ತಾ ಇದ್ದೀರಾ. ಇದು ನೀವು ಸರ್ಕಾರ ಮಾಡ್ತಾ ಇರೋ ಜನಗಳಿಗೆ ದ್ರೋಹ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ ಅಧ್ಯಕ್ಷರೇ.